ಯಾವೇ ಕೆಲಸ ಕಾರ್ಯ ಯಾಕಂದ್ರೆ ನಾನೆಲ್ಲ ಸ್ವಲ್ಪ ನೋಡಿ, ಇವತ್ತು ನಾ ಎಮ್ ಎಲ್ ಎ ನಿಂತಾಗ ಹಿನ್ನಡೆ ಆಗಿದೆ. ಇವತ್ತು ನಾನು ಗೆದ್ದಿರೋದ್ರೆ ಪವರ್ಫುಲ್ ಮಂತ್ರಿ ಇದ್ದಿಲ್ಲ. ಇವತ್ತು ಗುರುಮಿಟ್ಕಲ್ ಸಿಂಗಾಪುರ್ ಮಾಡಾಕತ್ತಿದ್ರು. ಆದ್ರೆ ಏನೋ ದುರ್ದೈವದಿಂದ ಸೋತೀನಿ. ಈಗ ಅದು ಸೋಲನ್ನು ಮುಂದಿಟ್ಕೊಂಡು ಇವತ್ತು ಪ್ರಭಾವಿ ನಾಯಕರು ಕೃಷ್ಣ ತೆಪಟ್ ಇದ್ದಾರೆ ಮತ್ತು ಸೈದಾಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಇದ್ದಾರೆ, ಶೆಟ್ಟಿಯವರು ಇದ್ದಾರೆ, ತಾವಿದ್ದೀರಿ. ಅದಕ್ಕೆ ಎಲ್ಲರೂ ಹಿರಿಯರು ಆಶೀರ್ವಾದ ತಗೊಂಡು ಮತ್ತು ನಮ್ಮ ಬಸವರಾಜ ಮಾರ್ಗದರ್ಶನ ತಗೊಂಡು ಎಲ್ಲ ಹಳ್ಳಿಗಳ ಏನೇನು ಸಮಸ್ಯೆ, ಯಾವೇ ಕೆಲಸ ಈ ನೂರು ಕೆಲಸ ತಗೊಂಡು ಬಂದ್ರು ಸಹಿತ ನಾನು ಪ್ರಿಯಾಂಕ ಖರ್ಗೆ ಅವ್ರ ಜೊತೆ ಸೀರಿಯಸ್ಲಿ ಮಾತಾಡಿ, ಅವ್ರ ಜೊತೆ ಮಾತಾಡ್ತೀನಿ, ಶರತ್ ಪ್ರಕಾಶ್ ಜೊತೆ ಮಾತಾಡ್ತೀನಿ, ರಾಧಾಕೃಷ್ಣ ಅವ್ರ ಜೊತೆ ಏನು ಬೇಕಾದ ಕೆಲಸ ನಾನು ಮಾಡಕ್ಕೆ ನಾನು ತಯಾರಿರ್ತೀನಿ. ಇದು ವಾರ ಪಡೆದ ಕೆಲಸ ಆಗ್ಬೇಕು. ಯಾಕಂದ್ರೆ ಈಗ ತಾಲೂಕು ಸಮಿತಿ ಜಡ್ಪಿ ಎಲೆಕ್ಷನ್ ಬರ್ತಾ ಇದೆ, ಫ್ಯಾಕ್ಟ್ರಿ ಬರ್ತಿದೆ. ಅದಕ್ಕೆ ನೀವು ಈಗ ಈಗ ಭಾಳಷ್ಟು ಎಲ್ಲ ಕಾರ್ಯಕರ್ತರು ಮತ್ತು ಎಲ್ಲ ಮುಖಂಡರು ಒಂದಾಗಿ ಒಂದಾಗಿ ಇಲ್ಲಿ ಭಿನ್ನಾಭಿಪ್ರಾಯ ಇರ್ಬೋದು, ಭಿನ್ನಾಭಿಪ್ರಾಯದಿಂದ ಕೆಲವು ಸೋಲು ಉಂಟಾದ. ಈ ಎಲ್ಲ ಕಾರ್ಯಕರ್ತರು ಒಂದಾಗಿ ಒಕ್ಕಟ್ಟಾಗಿ ಇವತ್ತು ತಾಲೂಕು ಸಮಿತಿ ಜಡ್ಪಿ ಏನು ಎಲೆಕ್ಷನ್ ಬರ್ತಾವೆ ನಮ್ಮದು ಜೈಬರ್ದಾಗು. ಮತ್ತು ಇನ್ನೊಂದು ಹೈದರಾಬಾದ್ karanataka ವಿಶೇಷವಾಗಿ ಇವತ್ತು ಇವತ್ತು ನಮ್ಮ ಸೌಭಾಗ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಆಕಾಶ ಎತ್ತರ ಬೆಳೆದಿದ್ದಾರೆ. ಇಂದಿರಾ ಗಾಂಧಿ ಕೂತ ಸ್ಥಾನದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂತಿದ್ದಾರೆ. ಸೋನಿಯಾ ಗಾಂಧಿ ಕೂತ ಸ್ಥಾನದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂತಿದ್ದಾರೆ. ರಾಹುಲ್ ಗಾಂಧಿ ಕೂತ ಸ್ಥಾನದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂತರು. ಇವತ್ತು ಹೈದರಾಬಾದ್ ಇಷ್ಟೇ ಅಲ್ಲ, ನನಗನ್ಸಿದ ಬಗ್ಗೆ ಒಂದು ವರ್ಷದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಪ್ರಧಾನಮಂತ್ರಿ ಆಗ ಯೋಗ ಬಂದಿದೆ. ಯಾಕಂದ್ರೆ ಈಗ ಬಿಜೆಪಿ ಬಲ ಕುಗ್ತಾ ಇದೆ, ಬಿಜೆಪಿ ಬಲ ವೀಕ್ ಆಗದೆ. ಅದಕ್ಕೆ ನೀವೆಲ್ಲ ರಾಜ ಸಣ್ಣವರಿದ್ದೀರಿ, ಹೆಂಗಿದ್ದೀರಿ, ಎಲ್ಲರಿಗೂ ತಗೊಂಡು ಹೋಗಿ ಒಂದು ಜಾತಿ ಪಾತಿ ಮಲ್ಲ ಸಮಸ್ತ ಕುಲ ಬಂದರು ತಗೊಂಡು ಹೋಗಿ ಎಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ಪಕ್ಷದ ಶ್ರೇಯಸ್ಸಿಗಾಗಿ, ಪಕ್ಷದ ಅಭಿವೃದ್ಧಿಗಾಗಿ, ಪಕ್ಷ ಬೆಳವಣಿಗೆಗೆ ತಾವು ಹಗಲರಾತ್ರಿ ದುಡಿಬೇಕು. ಯಾವ್ಯಾವ ಒಂದು ಕೆಲಸದಲ್ಲಿ ಹತ್ತು ಕೆಲಸ, ಇಪ್ಪತ್ತು ಕೆಲಸ, ನೂರು ಸಾವಿರ ಕೆಲಸ. ನಾನು ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಒಂದು ಗಂಟೆ ತನಕ ನಾನು ಜನರಿಗೆ ಟೈಮ್ ಕೊಡ್ತೀನಿ. ಯಾವೇ ಕೆಲಸ ಕಾರ್ಯ ಇದ್ರೂ ನಾನು ಮಾಡ್ಕೊಂತ ವಿಶ್ವಾಸದಲ್ಲಿ ತಾವು ಹೆಂಗಿದ್ದೀರಿ, ಸಣ್ಣವರಿದ್ದೀರಿ, ಇನ್ನೂ ಜೋರ್ಸಿದೆ, ಹುಮ್ಮಸ್ಸಿದೆ. ಅದಕ್ಕೆ ಕೃಷ್ಣ ತೆಪ್ಪಗಳು ಸಾಯ್ತವ್ರಿ, ನಿರಂಜನ್ ರೆಡ್ಡಿ ಅವರು ಸಾಯ್ತವ್ರಿ, ಅದು ಹಿರಿಯ ನಾಯಕರಂತ ಇವತ್ತು ಬಸವರಾಜ್ ಇದ್ದಾರೆ, ಮತ್ತು ಎಲ್ಲರಂತ ಪೂಜಾರಿ ದಾನಂತ ಬಾಲಪ್ಪನವರು ಇದ್ದಾರೆ. ಎಲ್ಲ ನಾಯಕರು ಮಾರ್ಗದರ್ಶನ ನೋಡಿ ಕಾಂಗ್ರೆಸ್ ಪಕ್ಷ ಬಳಸಬೇಕು ಮತ್ತು ಎಲ್ಲ ಕಾರ್ಯಕರ್ತರು ಒಂದಾಗಿ ಹೋಗ್ಬೇಕಂತ ಹೇಳಿ ನನ್ನ ತಮ್ಮಲ್ಲಿ.